ಸ ಸತ್ಯವಿದ್ಯಾ ತಪಸಾಂ ಪ್ರಣಾಯಕಃ ಸಮಗ್ರಧೀರುಗ್ರಕುಲಾಂಬರಾಂಶುಮಾನ್ ಮಯಾ ಸದಾ ಪಾರ್ಶ್ವಜಿನಃ ಪ್ರಣಮ್ಯತೆ ವಿಲೀನಮಿಥ್ಯಾಪಥದೃಷ್ಟಿವಿಭ್ರಮಃ.
ಸತ್ಯವಿದ್ಯಾತ ತಾಪಸಂ ಸತ್ಯ ಸತ್ಯವಾದ, ವಿದ್ಯಾ ತಪ ತಪಾಸಂ ವಿದ್ಯೆ ಮತ್ತು ತಪಸ್ಸುಗಳಿಗೆ, ಪ್ರಣಾಯಕ ಮಾರ್ಗದರ್ಶಕನಾದ, ಸಮಗ್ರ ದಿಹಿ ಪರಿಪೂರ್ಣವಾದ ಜ್ಞಾನವುಳ್ಳ, ಉಗ್ರಕುಲ ಉಗ್ರವಂಶವೆಂಬ, ಅಂಬರಹ ಆಕಾಶಕ್ಕೆ, ಅಂಶುಮಾನ್ ಚಂದ್ರನಾಗಿರುವ, ವಿಲೀನ ನಾಶ ಮಾಡಲ್ಪಟ್ಟ, ಮಿಥ್ಯಾಪಥ ಮಿಥ್ಯಾ ಮಾರ್ಗದ, ದೃಷ್ಟಿ ದರ್ಶನಡದ, ವಿಭ್ರಮ ಭ್ರಮೆಯುಳ್ಳ, ಸಹ ಪಾರ್ಶ್ವಜಿನಃ ಆ ಪಾರ್ಶ್ವನಾಥ ತೀರ್ಥಂಕರರು, ಸದಾ ಯಾವಾಗಲೂ, ಮಯ ನನ್ನಿಂದ, ಪ್ರಣಮ್ಯತೆ ನಮಸ್ಕರಿಸಲ್ಪಡುತ್ತಾರೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಉಗ್ರವಂಶವೆಂಬ ಆಕಾಶಕ್ಕೆ ಚಂದ್ರನಂತೆ ಪ್ರಕಾಶಕರು, ಕೇವಲ ಜ್ಞಾನ ಸರ್ವಜ್ಞರು, ಯಥಾರ್ಥವಾದ ಜ್ಞಾನ ಮತ್ತು ತಪಸ್ಸಿನ ಮಾರ್ಗ ಪ್ರದರ್ಶಕರು, ಏಕಾಂತ ಮಿಥ್ಯಾ ಮತಗಳ ಭ್ರಮೆಯನ್ನು ಅನೇಕಾಂತದಿಂದ ದೂರಗೊಳಿಸಿದವರು ಆದ ಆ ಪಾರ್ಶ್ವ ತೀರ್ಥಂಕರರು ಯಾವಾಗಲೂ ನನ್ನಿಂದ ಅಂದರೆ ಸಮಂತಭದ್ರಾಚಾರ್ಯರಿಂದ ನಮಸ್ಕರಿಸಲ್ಪಡುವರು. ಪಾರ್ಶ್ವನಾಥ ಸ್ವಾಮಿಯ ವಂಶಕ್ಕೆ ಉಗ್ರವಂಶವೆಂದು ಅವರು ತನ್ನ ದಿವ್ಯಜ್ಞಾನ ಮತ್ತು ಅನೇಕಾಂತ ತತ್ವದ ಬಲದಿಂದ ಅನೇಕ ಏಕಾಂತ ದೃಷ್ಟಿಗಳ ಸಂದೇಹವನ್ನು ಹೋಗಲಾಡಿಸಿ ನಿಜವಾದ ತತ್ವ ನಿರೂಪಣೆಯನ್ನು ಮಾಡಿರುವುದರಿಂದ ನಮಸ್ಕರಿಸುವುದಕ್ಕೆ ಯೋಗ್ಯರೆಂದು ಭಾವವು.